bheema ಸಿನಿಮಾದ ಬಗ್ಗೆ ಹಾಕೊಂಡಿದ್ದೀವಿ.
ಅಲ್ಲ ಸರ್,
ಹಾಂ ಸತೀಶ್ ಕೊಟ್ಬಿಡ್ತೀನಿ ಸತೀಶ್, ಪ್ಲೀಸ್.
ಕಂಪ್ಲೀಟ್ ಸರ್, ನಿಮ್ಮ ಮೈ ಮೇಲೆ ಭೀಮನೇ ಬಲಿಯಲ್ಲ ಅಂತ ಒಂದ್ಸತಿ ನೀಟಾಗಿ ತೋರಿಸ್ಬಿಡಿ ಸರ್.
ಪ್ಲೀಸ್.
ನೋಡಿ, ಒಂದ್ ಕಡೆ ದುನಿಯಾ ಇದೆ, bheema ಇದೆ,
ಕೋಬ್ರಾನೂ ಇದೆ.
ಎಸ್ ಎಸ್ ಎಸ್
ಕೋಬ್ರಾ ಇದೆ.
ಗಿಫ್ಟ್ ಮಾಡಿದ್ದ ಅಥವಾ ನೀವು ಡಿಸೈನ್ ಮಾಡಿದ್ದೆ?
ನನಗೆ ನಾನು ಡಿಸೈನ್ ಮಾಡಿಕೊಟ್ರು ಅವರು.
ಸಲಗ ಬಿಟ್ಟಿದ್ದೀರಿ ಸರ್.
ಸಲಗ ಒಳಗಡೆ ಇದೆ ನೋಡಿ, ಅಲ್ಲಿ ಎರಡು ಸಲಗ.
ಎಸ್ ವಿಜಯ್ ಸರ್, ನೀವು ಸಾಕಷ್ಟು ನೋವುಗಳನ್ನ ಅನುಭವಿಸಿದವರು ಜೀವನದಲ್ಲಿ. ನನ್ನಂತ ನೋವುಗಳು ಬೇರೆಯವ್ರಿಗೆ ಬರಬಾರ್ದು, ಅಮಾಯಕರಿಗೆ ಅಂತಕ್ಕಂಥ ಒಂದು ಕನ್ಸರ್ನ್ ನಿಮ್ಮಲ್ಲಿ ತುಂಬಾ ಇದೆ.
ಹೌದು
ರೀಸೆಂಟ್ ಆಗಿ ನೀವು ಪರಪ್ಪನ ಅಗ್ರಹಾರ ಹತ್ರ ಹೋಗಿದ್ರಿ, ಒಂದು 6 ಜನ ಕೈದಿಗಳನ್ನ ಬಿಡಿಸುವಂತ ಒಂದು ಕಾರ್ಯಕ್ಕೆ ಮುಂದಾದ್ರಿ.
ಹೌದು ಹೌದು.
ಅದು ನಿಜವಾಗ್ಲೂ appreciable.
Thank you, thank you.
So ನಿಮ್ ಬರ್ಡೇಗೆ ಫ್ಯಾನ್ಸ್ಗೆ ಟೀಸರ್ ಅಲ್ಲ best gift, this will be the best gift ಅಂತ ನಾನು ಹೇಳ್ತೀನಿ.
Definite ಆಗಿ thank you very much.
so ಆ Motive ಯಾಕೆ ಬಂತು, ಯಾಕೆ ಮಾಡ್ಬೇಕನ್ನಿಸ್ತು, ಅದು ಹೇಗಾಯ್ತು ಸರ್ ಆ ಪ್ರೋಸೆಸ್?
ಅದೇನೋ ಗೊತ್ತಿಲ್ಲ ಸರ್, ನಾನು ಆಗ್ಲಿಂದಲೂ ಹಂಗೆ ಬಂದ್ಬಿಟ್ಟಿದ್ದೀನಿ. ಯಾರೋ ಅಂದರೆ ಲೈಕ್ ನಾವು ಆ ಬಡತನ ಅದೆಲ್ಲ ನೋಡಿರೋದ್ರಿಂದ ಬಡವರು ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟು ಒಳಗಡೆ ಸೇರ್ಬಿಟ್ರೆ ಪಾಪ ಅವ್ರಿಗೆ ಒಂದು ಸಣ್ಣ ಅಮೌಂಟ್ ಕಟ್ಟಕ್ಕೂ 1 ವರ್ಷ 2 ವರ್ಷ ಇರಬೇಕಾಗತ್ತೆ ಜೈಲಲ್ಲಿ. ಎಲ್ಲೋ ಒಂದ್ ಕಡೆ ಗಂಡ ತಪ್ಪು ಮಾಡ್ಬಿಟ್ಟಿರ್ತಾನೆ, ಪಾಪ ಹೆಂಡತಿ ಹೆಸರು ಹಾಕೊಂಡು ಕರ್ಕೊಂಡು ಹೊರಟೋಗಿರ್ತಾರೆ. ಅವ್ರಿಗೆ ಆ ಕೈದಿ ಅನ್ನೋ ಒಂದು ಪಟ್ಟ ಕೊಟ್ಟು ಗಂಡ ಮಾಡಿರೋ ತಪ್ಪಿಗೆ ನಾನು ಬಂದಲ್ಲ ಅಂತ ಹೆಂಡತಿ ನರಳಿ ನರಳಿ, ನೀವು ನಂಬಲ್ಲ, ಅದ್ರಲ್ಲಿ ಒಬ್ಬ ಹುಡುಗ ಮಾನಸಿಕ ಅಸ್ವಸ್ಥ ಆಗಿದ್ದ. ಅವ್ರ ತಾಯಿ ಬಂದು ಕರ್ಕೊಂಡು ಹೋಗ್ಬೇಕಂತ ಅಂತ ಅವ್ರು ಅಲ್ಲೇ ಬಿಟ್ಟು ಬಂದೆ, ಅವ್ರ ಪೇರೆಂಟ್ಸ್ನ ಕರ್ಸ್ಕೊಂಡು ಹೋಗಿ ಅಂತ. ನನ್ಗೊಂದೇ ಸರ್, ಬಡವ ತಪ್ಪು ಮಾಡಿದಾನೆ ಅಂದ್ರೆ ಯಾವತ್ತು ಪಾಪ ಅವನಿಗೆ ಕೆಲವು ಸರಿ ಗೊತ್ತಿಲ್ಲದೆ ಮಾಡ್ಬಿಟ್ಟಿರ್ತಾನೆ. ಅದೇ ಸುಮಾರು ಜನ ತಪ್ಪು ಮಾಡಿ ಹೊರಗಡೆ ತುಂಬಾ ಚೆನ್ನಾಗಿ ಬದುಕ್ತಾ ಇದ್ದಾರೆ. ಅವ್ರಿಗೆ ಯಾರಿಗೂ ಅವ್ರಿಗೆ ಯಾರು ಸಜಾ ಕೊಡೋದಿಲ್ಲ, ಅವ್ರಿಗೆ ಯಾರು ಪನಿಷ್ಮೆಂಟೇ ಕೊಡಲ್ಲ. ಒಬ್ಬ ಬಡವ ಹೌದು ತಪ್ಪು ಮಾಡ್ತಾನೆ ಅಂದ್ರೆ, I am not talking about habituals ಅಲ್ಲ, ಯಾವಾಗಲೂ ಅದೇ ರೂಢಿಲಿರೋರಲ್ಲ. ಬಡವರಿಗೆ ಅನ್ಯಾಯ ಆಗಿ ಏನೋ ಕೆಲವು ಸರ್ತಿ ಒಂದು 7-8 ಹೆಸರು ಬಿದ್ದಾಗ 3-4ನೇವರು ದೇವರನ್ನ ಅಮಾಯಕರಿರ್ತಾರೆ. ನಾನು ಕಣ್ಣಾರೆ ನೋಡಿದ್ದೀನಿ ಅವರು. ನೀವು ನಂಬಲ್ಲ, ಸತ್ಯ ಹೋಗ್ಬಿಡ್ತಾರೆ ಅಲ್ಲಿ, ಸತ್ಯ ಹೊಟ್ಟೋಗ್ತಾರೆ. ಆ ಪಾಪ ಲೇಡಿ ಇನ್ನೂ 1 ವರ್ಷ ಇರಬೇಕಾಗಿತ್ತಂತೆ, 1 ಅವರ್ ಇರೋಕ್ಕಾಗಲ್ಲ ಅಲ್ಲಿ. ಅದು ನನಗೆ ನೋವು ಅಷ್ಟೇ. ನನಗೊಂದೇ ಬಡವ ಗೊತ್ತಿಲ್ದಂಗೆ ತಪ್ಪು ಮಾಡ್ಬಿಡ್ತಾನೆ, ಅನ್ನಕ್ಕೋ ಮತ್ತೊಂದಕ್ಕೋ ಮಗದೊಂದಕ್ಕೋ ಮಾಡ್ಬಿಟ್ಟಿರ್ತಾನೆ. ಪಾಪ ಅವನಿಗೆ ತುಂಬಾ ಅರಿವಿರಲ್ಲ, ಅಥವಾ ತಪ್ಪು ಮಾಡೋ ಜಾಗದಲ್ಲಿ ನಿಂತಿರ್ತಾನೆ. ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ವರ್ಷಾನ್ಗಟ್ಟಲೆ ಸಜಾ ಆಗ್ಬಿಟ್ಟಾಗ ಅವನ ನರಳದ್ ನೋಡೋಕ್ಕಾಗಲ್ಲ ಅಷ್ಟೇ.
ಅವರು ಹೊರಗಡೆ.